ಶಾಲೆ ತುಂಬ ಸೋರ್ತಿದೆ. ನಮ್ಮ ಕ್ಲಾಸಲ್ಲೆಲ್ಲ ನೀರೆಲ್ಲ ಆಗಿದೆ. ಶೀ ಶೀಟಿದೆಲ್ಲ ಓಡ್ದೆಲ್ಲ ಭಯ ಆಗ್ತದೆ, ಅಲ್ಲಿ ಮೇಲಿಂದ ಬೀಳ್ತದೆ ಅಂತ. ಪುಸ್ತಕ ಎಲ್ಲ ಒದ್ದೆ ಆಗ್ತದೆ, ಅಲ್ಲಿ ಕಷ್ಟ ಆಗ್ತದೆ.
ಆದರೂ ಮಳೆ ಬಂದಾಗ ತುಂಬ ನೀರು ಬರ್ತದೆ, ಮಕ್ಕಳಿಗೆ ಕೂತ್ಕೊಳ್ಳಿಕ್ಕೆ ಕಷ್ಟ ಆಗ್ತದೆ. ಅಗತ್ಯತೆ ನಮಗೆ ದುರಸ್ತಿಯೇ ಬೇಕು, ಮೇಲ್ಛಾವಣಿ ದುರಸ್ತಿ ಮಾಡಬೇಕು.
ಪಾಠ ಮಾಡುವಾಗ ಪುಸ್ತಕಕ್ಕೆಲ್ಲ ನೀರು ಬೀಳ್ತದೆ.
ಮೇಲ್ಛಾವಣಿ ಎಲ್ಲ ಸೋರುವಾಗ ನಾವು ಪುಸ್ತಕ ಎಲ್ಲ ಒದ್ದೆ ಆಗ್ತದೆ.
ಬೀಳ್ತೇವೆ, ಎಲ್ಲಿ ಬೀಳ್ತೇವೆ ಬೀಳ್ತೇವೆ ಅಂತ ಒಂದು ಭಯವೂ ನಮ್ಮಲ್ಲಿ ನಿರ್ಮಾಣ ಆಗ್ತಾ ಉಂಟು.
ಈಗ ಮಕ್ಕಳು ಊಟಕ್ಕೆ ಕೂರುವಾಗ ಅಲ್ಲಿ ನೀರೆಲ್ಲ ಸೋರ್ತದೆ ಮಧ್ಯಾಹ್ನದ ಹೊತ್ತಲ್ಲಿ. ನೋಡಿ, ಈ ಥರ ಎಲ್ಲ ಸೋರ್ತಿದ್ರೆ ಮಕ್ಕಳನ್ನ ಕಳಿಸೋರು ಸ್ವಲ್ಪ ಇದಾಗ್ತಾರೆ.
ನಮ್ಮ ಸರಕಾರ ಶಾಲೆಯನ್ನು ದಯವಿಟ್ಟು ನೀವು ತುಂಬ ಚೆನ್ನಾಗಿ ಮಾಡಿಕೊಡಬೇಕೆಂದು ನಮ್ಮ ವಿನಂತಿ.
ಸರ್ಕಾರಿ ಶಾಲೆಗಳು ಉಳಿಬೇಕು, ಪ್ರತಿಯೊಬ್ಬ ಮಗುವಿಗೂ ಕಡ್ಡಾಯ ಶಿಕ್ಷಣ ದೊರಿಬೇಕು ಅಂತ ಸರ್ಕಾರಗಳು ನಾನಾ ರೀತಿಯ ಕಸರತ್ತುಗಳನ್ನು ಮಾಡುತ್ತಲೇ ಬಂದಿದೆ. ಆದರೆ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕು ಎಪ್ಪತ್ತೈದು ವರ್ಷಗಳು ಕಳೆದರೂ ಇಂದಿಗೂ ಸರ್ಕಾರಗಳು ಕೇವಲ ಗುಣಮಟ್ಟದ ಆರೋಗ್ಯ ಮತ್ತು ಶಿಕ್ಷಣ ಸೇವೆಯನ್ನು ನೀಡಲು ಸಾಧ್ಯವಾಗಲಿಲ್ಲ ಅಂತ ಹೇಳಿದ್ರೆ ಇದಕ್ಕಿಂತ ನಾಚಿಕೆಗೇಡಿನ ಸಂಗತಿ ಬೇರೇನಿದೆ? ಸರ್ಕಾರಗಳು ಪ್ರತಿ ಬಾರಿ ಕೂಡ ಸರ್ಕಾರಿ ಶಾಲೆಯ ಮಕ್ಕಳ ಸಂಖ್ಯೆಯನ್ನ ಹೆಚ್ಚಿಸುವುದಕ್ಕೆ ಶಿಕ್ಷಕರ ಮೇಲೆ ನಾನಾ ರೀತಿಯ ಒತ್ತಡಗಳನ್ನು ಹಾಕ್ತಲೇ ಬಂದಿದೆ. ಒಂದು ವೇಳೆ ಮಕ್ಕಳ ಸಂಖ್ಯೆಯನ್ನ ಹೆಚ್ಚಿಸುವಲ್ಲಿ ಶಿಕ್ಷಕರು ವಿಫಲರಾದರೆ ಆ ಶಾಲೆಯ ಶಿಕ್ಷಕರ ಸಂಖ್ಯೆಯನ್ನ ಕಡಿತಗೊಳಿಸೋದ್ರ ಜೊತೆಗೆ ಅಲ್ಲಿಗೆ ಸಿಗುವ ಸೌಲಭ್ಯಗಳಿಗೂ ಕತ್ತರಿ ಹಾಕ್ತದೆ. ಆದರೆ ಸರ್ಕಾರ ತಾನೆಲ್ಲಿ ಎಡವಿದ್ದೇವೆ ಅಂತ ಎಂದಿಗೂ ಚಿಂತಿಸುವ ಗೌಜಿಗೆ ಹೋಗಿಲ್ಲ ಎಂಬುದು ರಾಜ್ಯದ ಬಹುತೇಕ ಸರ್ಕಾರಿ ಶಾಲೆಗಳನ್ನು ಗಮನಿಸಿದಾಗ ತಿಳಿಯುತ್ತೆ. ಪೋಷಕರು ತಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗಳಿಗೆ ಕಳುಹಿಸುವುದಕ್ಕೆ ಖಂಡಿತವಾಗಿಯೂ ಮನಸ್ಸು ಮಾಡ್ತಾರೆ. ಆದರೆ ಸರ್ಕಾರಿ ಶಾಲೆಗಳ ಕಟ್ಟಡಗಳನ್ನ ಒಮ್ಮೆ ನೋಡಿದ್ರೆ ಇಲ್ಲಿ ಮಕ್ಕಳು ಎಷ್ಟು ಸುರಕ್ಷಿತ ಅನ್ನುವ ಪ್ರಶ್ನೆ ಮೂಡದೆ ಇರುವುದಿಲ್ಲ. ಹೌದು ವೀಕ್ಷಕರೇ, ಬೆಳ್ತಂಗಡಿ ತಾಲೂಕಿನ ಅದೆಷ್ಟೋ ಶಾಲೆಗಳು ಇಂದಿಗೂ ಐವತ್ತು ವರ್ಷಕ್ಕಿಂತ ಮೇಲ್ಪಟ್ಟ ಹಳೆಯ ಕಟ್ಟಡಗಳಲ್ಲೇ ನಡೀತಾ ಇದೆ. ಅಂತಹುದೇ ಒಂದು ಶಾಲೆಯ ಕಥೆಯನ್ನ ನಾವಿಂದು ನಿಮ್ಮ ಮುಂದಿಡ್ತಿದ್ದೇವೆ. ಅದು ಬೆಳ್ತಂಗಡಿ ತಾಲೂಕಿನ ನಿಡ್ಲೆಯಲ್ಲಿರುವ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ. ಈ ಶಾಲೆಯು ನಿಡ್ಲೆ ಪೇಟೆಯಲ್ಲಿ ರಸ್ತೆಗೆ ತಾಗಿಕೊಂಡೇ ಇದ್ದು ಅತ್ಯಂತ ಸುಂದರ ಪರಿಸರದಲ್ಲಿ ನಿರ್ಮಾಣವಾಗಿದೆ.
ಗುಣಮಟ್ಟದ ಶಿಕ್ಷಣಕ್ಕೆ ಹೆಸರಾದ ಈ ಶಾಲೆಯು ಪ್ರತಿ ವರ್ಷ ಉತ್ತಮ ಫಲಿತಾಂಶವನ್ನು ನೀಡುತ್ತಲೇ ಬಂದಿದೆ. ಆ ಕಾರಣಕ್ಕಾಗಿಯೇ ಈ ಶಾಲೆಯಲ್ಲಿ ಇಂದಿಗೂ ಮಕ್ಕಳ ಸಂಖ್ಯೆ ಎಂಬತ್ತ ಎಂಟು ಇದೆ. ಇಷ್ಟೆಲ್ಲ ಇದ್ರೂ ಕೂಡ ಈ ಶಾಲೆಯ ಕಟ್ಟಡ ಮಾತ್ರ ಅರವತ್ತೈದು ವರ್ಷ ಹಳೆಯದು. ಈ ಶಾಲೆಯ ಮೇಲ್ಛಾವಣಿಯು ಕಳೆದೊಂದು ವರ್ಷದಿಂದ ಮಳೆ ಬಂದಾಗ ಸೋರಲು ಪ್ರಾರಂಭವಾಗಿದ್ದು, ತರಗತಿ ಕೋಣೆಯೊಳಗೆ ಸಂಪೂರ್ಣ ನೀರು ತುಂಬಿಕೊಳ್ಳುವ ಪರಿಸ್ಥಿತಿ ಎದುರಾಗಿದೆ. ಶಾಲೆಯ ವತಿಯಿಂದ ಸಂಬಂಧಪಟ್ಟ ಇಲಾಖೆಗಳಿಗೆ ಮನವಿ ಮಾಡಿದ್ರೂ ಕೂಡ ಈ ಶಾಲೆಯ ಹೆಸರು ದುರಸ್ತಿಯ ಪಟ್ಟಿಯಲ್ಲಿ ಇದೆ ಎನ್ನಲಾಗ್ತಾ ಇದೆ ಹೊರತು ಸಕಾಲದಲ್ಲಿ ದುರಸ್ತಿಯಂತೂ ನಡೆದಿಲ್ಲ. ಇದರಿಂದಾಗಿ ಮಳೆ ಬಂದಾಗ ಮಕ್ಕಳು ಶಾಲೆಯೊಳಗೆ ಕುಳಿತು ಪಾಠ ಕೇಳೋದು ಕಷ್ಟವಾಗಿದ್ದು, ಇದೀಗ ಶಾಲಾ ಆಡಳಿತ ಮಂಡಳಿ ಮತ್ತು ಮುಖ್ಯ ಶಿಕ್ಷಕರು ಜೊತೆಯಾಗಿ ಶಾಲೆಯ ಮೇಲ್ಛಾವಣಿಗೆ ತಾತ್ಕಾಲಿಕವಾಗಿ ಟಾರ್ಪಾಲನ್ನ ಹೊದಿಸಿ ದೊಡ್ಡ ಮಟ್ಟದಲ್ಲಿ ನೀರು ಬೀಳೋದನ್ನ ತಪ್ಪಿಸುವ ಪ್ರಯತ್ನವನ್ನ ಮಾಡಿದ್ದಾರೆ. ಬನ್ನಿ, ಈ ಬಗ್ಗೆ ನಮ್ಮ ವಾಹಿನಿಯು ಅಲ್ಲಿನ ಪ್ರಭಾರ ಮುಖ್ಯ ಶಿಕ್ಷಕಿಯಾದ ಮೀನಾಕ್ಷಿ ಅವರನ್ನ ಪ್ರಶ್ನಿಸಿದಾಗ ಅವರು ಮಾಹಿತಿ ನೀಡಿದ್ದು ಹೀಗೆ.
ನನ್ನ ಹೆಸರು ಮೀನಾಕ್ಷಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಿಡ್ಲೆ, ಇಲ್ಲಿ ಪ್ರಭಾರ ಮುಖ್ಯ ಶಿಕ್ಷಕಿಯಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ನಮ್ಮ ಶಾಲೆ ಅರವತ್ತೈದು ವರ್ಷಗಳ ಹಿಂದಿನ ಕಟ್ಟಡ, ಅಲ್ಲಲ್ಲಿ ತುಂಬ ಮಾಡೋ ದುರಸ್ತಿ ಇದೆ. ನಮ್ಮ ಇಲಾಖೆಗೆ ಈಗಾಗಲೇ ಕೊಟ್ಟಿದ್ದೇವೆ. ನಮ್ಮ ಬಿ ಒ ಮೇಡಮ್ ಹೇಳಿದ್ದಾರೆ, ನಿಮ್ಮದು ದುರಸ್ತಿಯ ಲಿಸ್ಟಲ್ಲಿ ಇದೆ ಅಂತ ಹೇಳಿದ್ದಾರೆ. ಆದರೂ ಕೂಡ ನಾವು ಒಂದು ತಾತ್ಕಾಲಿಕ ವ್ಯವಸ್ಥೆ ಮಾಡಿಕೊಳ್ಬೇಕು ಅಂತ ಹೇಳಿ ನಮ್ಮ ಎಸ್ ಡಿ ಎಂ ಸಿಯವರು, ಊರಿನವರು ಹಾಗೂ ಹಳೆ ವಿದ್ಯಾರ್ಥಿಗಳ ಸಹಕಾರದಿಂದ ನಿನ್ನೆ ರಜೆ ಇದ್ದ ಕಾರಣ ನಾವು ದುರಸ್ತಿ ಮಾಡಿಸಿದ್ದೇವೆ. ಆದರೂ ಮಳೆ ಬಂದಾಗ ತುಂಬ ನೀರು ಬರ್ತದೆ, ಮಕ್ಕಳಿಗೆ ಕೂತ್ಕೊಳ್ಳಿಕ್ಕೆ ಕಷ್ಟ ಆಗ್ತದೆ. ಆದರೂ ಸದ್ಯಕ್ಕೆ ಒಂದು ತಾತ್ಕಾಲಿಕ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ.
ಈಗ ಟರ್ಪಲ್ ಈಗ ನಿನ್ನೆ ಆಗಿದೆ ಅಂದ್ರೆ ತುಂಬಾ ಸೋರ್ತಾ ಇದೆ.
ಹೌದು ಹೌದು, ಮಳೆ ಬಂದರೆ
ಈಗಾಗಲೇ ಯಾವಾಗ ನೀವು ನಿಮ್ಮ ಇಲಾಖೆಗೆ ಈ ಥರ ಬಗ್ಗೆ ಮಾಹಿತಿ
ಇಲಾಖೆಗೆ ತಿಳಿಸಿದ್ದೇವೆ ಸರ್. ಮೇಡಮ್ ಹೇಳಿದ್ದಾರೆ, ಒಂದು ಒಂದು ವಾರದ ಮೊದಲು ಮೀಟಿಂಗ್ ಮಾಡುವಾಗ ಮೇಡಮ್ ಮೇಡಮ್ ಹೇಳಿದ್ದಾರೆ ನಿಮ್ಮದು ದುರಸ್ತಿಯ ಲಿಸ್ಟಲ್ಲಿ ಇದೆ, ವ್ಯವಸ್ಥೆ ಆಗ್ಬೋದು ಅಂತ ಹೇಳಿದ್ದಾರೆ. ಅಲ್ಲಿಯ ತನಕ ಒಂದು ತಾತ್ಕಾಲಿಕ ವ್ಯವಸ್ಥೆ ಆಗಬೇಕು ಅಂತ ನಿನ್ನೆ ನಾವು ಮಾಡಿಕೊಂಡದ್ದು. ತುಂಬ ಮಳೆ ಬಂದರೆ ಮಾರನೇ ದಿವಸ ಇಲ್ಲಿ ಕ್ಲಾಸಲ್ಲಿ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ, ನೀರಿರ್ತದೆ. ಅದಕ್ಕೊಂದು ತಾತ್ಕಾಲಿಕ ವ್ಯವಸ್ಥೆ ಮಾಡಿಕೊಂಡದ್ದು ನಾವು.
ಈಗ ಕಳೆದ ಸಲ ಕೂಡ ಇದೇ ಸಮಸ್ಯೆ ಇತ್ತು ಅಂತ ಆರೋಪ ಬರ್ತದಲ್ಲ, ಈ ಸಲ ಬ- ಬಳಿಕ ಕಳೆದ ಸಲ ಕೂಡ ಇದೇ ಸಮಸ್ಯೆ ಇತ್ತು.
ಕಳೆದ ಸಲ ಕೂಡ ಇತ್ತು, ಇಷ್ಟಿರಲಿಲ್ಲ, ಸ್ವಲ್ಪ ಕಡಿಮೆ ಇತ್ತು. ಹಾಂ, ಅದು ಆ ಜಾಯಿಂಟಲ್ಲಿ ತುಂಬ ಬರುವುದಂದರೆ ಜಾಯಿಂಟಲ್ಲಿ, ಅದು ಎರಡು ಮಾಡು ಜಾಯಿಂಟ್ ಉಂಟು, ಅಲ್ಲಿ ತುಂಬ ಸೋರ್ತದೆ.
ಫಲಕ ಈಗ ದುರಸ್ತಿ ಆಗಿ ಎಷ್ಟು ವರ್ಷ ಮೊದಲು ದುರಸ್ತಿ ಆಗಿದೆ?
ದುರಸ್ತಿ ಒಂದು ಐದಾರು ವರ್ಷದ ಮೊದಲು ತಾಲೂಕು ಪಂಚಾಯತಿಯಿಂದ ಮಾಡಿಸಿದ್ದಾರೆ.
ಜಿಲ್ಲಾ ಜಿಲ್ಲಾ
ಜಿಲ್ಲಾ ಪಂಚಾಯತಿಯಿಂದ ಅರ್ಧ, ಫುಲ್ ಅಲ್ಲ, ಅರ್ಧ ಕೊಠಡಿ ಮಾಡಿದ್ದಾರೆ. ಕಬ್ಬಿಣದ ಸರಳೆ ರಾಡೆಲ್ಲ ಹಾಕಿ ಮಾಡಿಸಿ ಮಾಡಿದ್ದಾರೆ. ಅಲ್ಲಿ ಜಾಯಿಂಟ್ ಕೊಟ್ಟಲ್ಲೇ ನಮಗೆ ಸಮಸ್ಯೆ ಬರ್ತಾ ಉಂಟು ಈಗ.
ಈಗ ಪೋಷಕರು ಮಾಧ್ಯಮಕ್ಕೆ ಫೋನ್ ಮಾಡಿ ನಮ್ಮ ಮಕ್ಕಳನ್ನು ಕಳಿಸ್ಲಿಕ್ಕೆ ಹೆದರಿಕೆ ಆಗ್ತದೆ, ಸೋರ್ತಾ ಇದೆ ಶಾಲೆಗೆ ಅಂತ ಹೇಳ್ತಾರೆ. ಯಾಕಂತ ಹೇಳಿದ್ರೆ ಸರ್ಕಾರಿ ಶಾಲೆ ಉಳಿಸ್ಬೇಕು ಅಂತೇಳಿ ಎಲ್ಲರೂ ಇದು ಮಾಡ್ತಾ ಇದ್ದಾರೆ.
ಹೌದು ಹೌದು ಸರ್, ಹೌದು.
ಆ, ಪೋಷಕರೇ ಮಾಧ್ಯಮಕ್ಕೆ ಫೋನ್ ಮಾಡಿ ಹೇಳ್ತಾ ಇದ್ದಾರೆ, ನಮ್ಮ ಮಕ್ಕಳನ್ನು ಅದಕ್ಕೆ ಹೆದರಿಕೆ ಆಗ್ತದೆ
ಅಲ್ಲ, ಸದ್ಯ ಏನೀಗ ತಾತ್ಕಾಲಿಕ ವ್ಯವಸ್ಥೆ ಆಗಿದೆ, ಸದ್ಯ ಏನಾಗಲಿಕ್ಕಿಲ್ಲ. ಧೈರ್ಯ ತುಂಬಬೇಕಾಗ್ತದೆ ನಾವು ಪೋಷಕರಿಗೆ.
ಬೇರೆ ಬೇಕಾದ್ರೆ ಮಾಡಿದ್ರೆ
ಹಾಂ, ಬೇರೆ ಪರವಾಗಿಲ್ಲ. ಅಗತ್ಯತೆ ನಮಗೆ ದುರಸ್ತಿಯೇ ಬೇಕು, ಮೇಲ್ಛಾವಣಿ ದುರಸ್ತಿ ಮಾಡಬೇಕು.
ಕಿಟಕಿ
ಮತ್ತು ಕೆಲವು ಕಿಟಕಿ ಬಾಗಿಲೆಲ್ಲ ಹೋಗಿದೆ. ಅರವತ್ತೈದು ವರ್ಷದ ಹಳೆಯ ಕಟ್ಟಡ, ತುರ್ತಾಗಿ ಕಿಟಕಿ ಬಾಗಿಲು ದುರಸ್ತಿ ಆಗಬೇಕಾಗಿದೆ.
ಡೆಸ್ಕ್ ಬೆಂಚ್ ಎಲ್ಲ ಇದೆಯಾ?
ಡೆಸ್ಕ್ ಬೆಂಚ್ ತಕ್ಕ ಮಟ್ಟಿಗೆ ಇದೆ, ಭಾರಿ ಒಳ್ಳೆಯದು ಅಂತ ಹೇಳೋದಿಲ್ಲ. ಅದಕ್ಕೂ ಮೊನ್ನೆ ಇಲಾಖೆಯಿಂದ ಕೇಳಿದರೆ ಕೊಟ್ಟಿದ್ದೇವೆ ನಾವು.
ಈಗ ಶಾಲೆಯಲ್ಲಿ ಎಷ್ಟು ಮಕ್ಕಳು ಉಂಟು?
ಎಂಬತ್ತೆಂಟು, ಈ ವರ್ಷ ಎಂಬತ್ತೆಂಟು ಮಕ್ಕಳು ಓದ್ತಾ ಇದ್ದಾರೆ.
ಒಂದು
ಒಂದರಿಂದ ಏಳನೇ ತನಕ ತರಗತಿ ಇದೆ, ಎಂಬತ್ತೆಂಟು ಮಕ್ಕಳು ಓದ್ತಾ ಇದ್ದಾರೆ, ಎಂಬತ್ತೆಂಟು ಮಕ್ಕಳು.
ಶಿಕ್ಷಕರು ಮತ್ತು ಶಾಲಾಭಿವೃದ್ಧಿ ಸಮಿತಿಯವರು ಮಕ್ಕಳ ಹಿತದೃಷ್ಟಿಯಿಂದ ತಮ್ಮಿಂದಾಗುವ ಪ್ರಯತ್ನಗಳನ್ನೇನೋ ಮಾಡಿದ್ದಾರೆ. ಆದರೆ ಮಳೆ ಬಂದಾಗ ಮಾತ್ರ ಟರ್ಪಾಲು ಹಾಕದ ಜಾಗಗಳಲ್ಲಿ ನೀರು ಸೋರಿಕೆಯಾಗ್ತಾ ಇದ್ದು, ಕೆಲವು ಕಡೆ ತಗಡಿನ ತುಂಡುಗಳನ್ನ ಇಟ್ಟು ತರಗತಿ ಕೋಣೆಯ ಒಳಗೆ ನೀರು ಬೀಳೋದನ್ನ ತಡೆಯುವ ಪ್ರಯತ್ನಗಳನ್ನ ಮಾಡಲಾಗದೆ ಈ ಬಗ್ಗೆ ಆ ಶಾಲೆಯ ವಿದ್ಯಾರ್ಥಿಗಳಲ್ಲಿ ಅವರ ಸಮಸ್ಯೆಯನ್ನ ಕೇಳುವ ಪ್ರಯತ್ನವನ್ನ ಮಾಡಿದ್ದು, ಮಕ್ಕಳು ಈ ವೇಳೆ ತಮ್ಮಲ್ಲಿರುವ ಭಯವನ್ನ ಮಾಧ್ಯಮದ ಮುಂದೆ ಹೊರಹಾಕಿದ್ದಾರೆ.
ನನ್ನ ಹೆಸರು ಪಿ ಎಸ್ ದಿಶಾನ್, ನಾನು ಏಳನೇ ತರಗತಿಯಲ್ಲಿ ಓದ್ತಿದ್ದೇನೆ. ಶಾಲೆ ತುಂಬ ಸೋರ್ತಿದೆ, ನಮ್ಮ ಕ್ಲಾಸಲ್ಲೆಲ್ಲ ನೀರೆಲ್ಲ ಆಗಿದೆ. ಗುಡಿಸಲಿಕ್ಕೆ ಒರೆಸಲಿಕ್ಕೆಲ್ಲ ತುಂಬ ಕಷ್ಟ ಆಗ್ತುಂಟು. ಪಾಠ ಆಗುವಾಗೆಲ್ಲ ಮೇಲೆ ಮಳೆ ಬಂದಾಗ ನೀರೆಲ್ಲ ಬೀಳ್ತದೆ, ಪಾಠ ಮಾಡಲಿಕ್ಕೆ ಕಷ್ಟ ಆಗ್ತದೆ ಶಿಕ್ಷಕರಿಗೆಲ್ಲ. ಹಾಂ, ಬೀಳ್ತದೆ ಅಂತ ಶೀ ಶೀಟಿದ್ದೆಲ್ಲ ಓಡಿದೆಲ್ಲ ಭಯ ಆಗ್ತದೆ, ಅಲ್ಲಿ ಮೇಲಿಂದ ಬೀಳ್ತದೆ ಅಂತ.
ನನ್ನ ಹೆಸರು ಗಗನ್, ಆರನೇ ತರಗತಿಯಲ್ಲಿ ಓದ್ತಿದ್ದೀನಿ. ಇದು ಮಳೆ ಬರುವಾಗ ನಮಗೆ ಕಷ್ಟ ಆಗ್ತದೆ, ಕ್ಲಾಸಲ್ಲಿ ಕೂತ್ಕೊಳ್ಳಿ ಹೆದರಿಕೆ ಆಗ್ತದೆ, ಮತ್ತು ನೀರೆಲ್ಲ ಸೋರ್ತದೆ ಮೇಲಿಂದ, ಪಾಠ ಪುಸ್ತಕ ಪಾಠ ಆಗುವಾಗ ಕಷ್ಟ ಆಗ್ತದೆ ಮೇಡಮ್ಗೆ ಪಾಠ ಮಾಡಲಿಕ್ಕೆಲ್ಲ. ಹಾಗೆ ಮೇಲೆ ಪುಸ್ತಕ ಎಲ್ಲ ಒದ್ದೆ ಆಗ್ತದೆ, ಅಲ್ಲಿ ಕಷ್ಟ ಆಗ್ತದೆ. ಮತ್ತು ಅಲ್ಲಿ ಮೇಲಿಂದ ಓಡಿದ್ದು ಪುಡಿ ಎಲ್ಲ ಬೀಳ್ತದೆ, ಹಾಗೆ ಕಷ್ಟ ಆಗ್ತದೆ.
ನನ್ನ ಹೆಸರು ಪ್ರಜ್ಞಾ, ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮಗೆ ಪಾಠ ಮಾಡುವಾಗ ಕಷ್ಟವಾಗುತ್ತದೆ ಜೋರಾಗಿ ಮಳೆ ಬಂದರೆ. ಮತ್ತು ಬರೆಯುವಾಗ ಜೋರಾಗಿ ಮಳೆ ಬಂದರೆ ಬ ಇದು ನೀರೆಲ್ಲ ಬರೆಯುವಾಗ ನೀರೆಲ್ಲ ಸೋರುತ್ತದೆ.
ನನ್ನ ಹೆಸರು ಸುಕನ್ಯಾ, ನಾನು ಏಳನೇ ತರಗತಿಯಲ್ಲಿ ಓದ್ತಿದ್ದೇನೆ. ನಮಗೆ ಪಾಠ ಮಾಡುವಾಗ ಇದು ಮೇ ಮಾಡೆಲ್ಲ ಸೋರ್ತದೆ, ತುಂಬ ಕಷ್ಟ ಆಗ್ತದೆ. ಮತ್ತು ಇದು ಪಾಠ ಮಾಡುವಾಗ ಪುಸ್ತಕಕ್ಕೆಲ್ಲ ನೀರು ಬೀಳ್ತದೆ.
ಊಟ ಮಾಡೋದು ಒಂದು ಊಟ
ಊಟ ಮಾಡುವಾಗ ಅಲ್ಲಿ ಸೋರ್ತದೆ, ಅಲ್ಲಿ ಕೂರಲಿಕ್ಕೆಲ್ಲ ಕಷ್ಟ ಆಗ್ತದೆ. ಮತ್ತು ಕ್ಲಾಸಲ್ಲೆಲ್ಲ ಕೂರು
ಈಗ ನೀನು ಕಳೆದ ಸಲ ಆರನೇ ಕ್ಲಾಸಲ್ಲಿ ಕೂಡ ಇರುವಾಗ ಕೂಡ ಸೋರ್ತಾ ಇತ್ತಾ?
ಹ್ಞೂ ಸ್ವಲ್ಪ ಸ್ವಲ್ಪ ಸೋರ್ತಿತ್ತು.
ಶಾಲೆ ಬರ್ಲಿಕ್ಕೆ ಯಾಕೆ ಹೆದರಿಕೆ?
ನನ್ನ ಹೆಸರು ನಿರೀಕ್ಷಾ, ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಮಳೆ ಬರುವ ಕಾರಣದಿಂದಾಗಿ ನಮ್ಮ ಶಾಲೆಯ ಮೇಲ್ಛಾವಣಿ ಸೋರುತ್ತಿದೆ. ಹೀಗಾಗಿ ನಮಗೆ ಪಾಠ ಕೇಳಲು ಆಗುತ್ತಿಲ್ಲ.
ತುಂಬ ಕಷ್ಟ ಆಗ್ತದೆ. ಮೇಲ್ಛಾವಣಿ ಎಲ್ಲ ಸೋರುವಾಗ ನಾವು ಪುಸ್ತಕ ಎಲ್ಲ ಒದ್ದೆ ಆಗ್ತದೆ ಮತ್ತು ನಾವು ಹೊರಾಂಡದಲ್ಲಿ ಊಟಕ್ಕೆ ಕೂರಲಿಕ್ಕೆಲ್ಲ ಆಗಲ್ಲ, ಕಷ್ಟ ಆಗ್ತದೆ ನಮಗೆ, ಅಲ್ಲೆಲ್ಲ ಒದ್ದೆ ಆಗಿರ್ತದೆ.
ನಮ್ಮ ಸರಕಾರ ಶಾಲೆಯನ್ನು ದಯವಿಟ್ಟು ನೀವು ತುಂಬ ಚೆನ್ನಾಗಿ ಮಾಡಿಕೊಡಬೇಕೆಂದು ನಮ್ಮ ವಿನಂತಿ.
ಶಾಲೆಯ ಒಳಗಿನ ಸಮಸ್ಯೆ ಹೀಗಾದ್ರೆ ಈ ಶಾಲೆಯ ಮಕ್ಕಳಿಗೆ ಬಿಸಿಯೂಟ ಮಾಡಿಕೊಡುವ ಕೊಠಡಿಯ ಕಥೆಯೇ ಇನ್ನೊಂದು. ಈ ಕಟ್ಟಡವು ಇಲ್ಲಿಗೆ ಎರಡು ಬೇರೆ ಬೇರೆ ಸಂದರ್ಭಗಳಲ್ಲಿ ಮಂಜೂರಾದ ಕಾರಣ ಈ ಕೊಠಡಿಯ ಅರ್ಧ ಭಾಗವನ್ನ ಒಂದು ಬಾರಿ ನಿರ್ಮಾಣ ಮಾಡಿದ್ರೆ ಉಳಿದ ಅರ್ಧ ಭಾಗವನ್ನ ಇನ್ನೊಂದು ಬಾರಿ ನಿರ್ಮಾಣ ಮಾಡಲಾಗಿದೆ. ಇದರ ಪರಿಣಾಮ ಮಧ್ಯಭಾಗದಲ್ಲಿ ಬಿರುಕು ಕಾಣಿಸಿಕೊಂಡಿದ್ದು, ಅದಕ್ಕೆ ತಗಡು ಶೀಟನ್ನ ಮೇಲಿಟ್ಟು ಪರ್ಯಾಯ ವ್ಯವಸ್ಥೆಯನ್ನ ಮಾಡಿಕೊಳ್ಳುವ ಪ್ರಯತ್ನವನ್ನ ಮಾಡಿದ್ರೂ ಮಳೆಯ ನೀರು ಅದರ ಮೂಲಕ ನೇರವಾಗಿ ಅಡುಗೆ ಮಾಡುವ ಕೊಠಡಿಯೊಳಗೆ ಬರುತ್ತೆ. ಇದರಿಂದಾಗಿ ಅಡುಗೆಯವರು ಎಲ್ಲಿ ಜಾರಿ ಬೀಳುತ್ತೇವೋ ಎಂಬ ಭಯದಲ್ಲೇ ಪ್ರತಿನಿತ್ಯ ಶಾಲೆಯ ಮಕ್ಕಳಿಗೆ ಬಿಸಿಯೂಟವನ್ನ ಮಾಡಿಕೊಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಬಗ್ಗೆ ಅಲ್ಲಿನ ಅಡುಗೆಯವರಾದ ಶ್ರೀಮತಿ ಸುಂದರಿಯವರನ್ನ ಪ್ರಶ್ನಿಸಿದಾಗ ಅವರು ತಮಗಾಗ್ತಾ ಇರುವ ತೊಂದರೆ ಮತ್ತು ಭಯವನ್ನ ಮಾಧ್ಯಮದ ಮುಂದೆ ತೆರೆದಿಟ್ಟಿದ್ದಾರೆ.
ನನ್ನ ಹೆಸರು ಶ್ರೀಮತಿ ಸುಂದರಿ ಪಿ ಎಸ್ ಅಂತ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಿಡ್ಲೆಯಲ್ಲಿ ಮುಖ್ಯ ಅಡುಗೆಯವರಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೇನೆ. ಈಗ ನಮ್ಮ ಶಾಲೆಯಲ್ಲಿ ನಮ್ಮ ಬಿಸಿಯೂಟದ ಇಲ್ಲಿ ಕೊಠಡಿಯ ಪಕ್ಕದಲ್ಲಿ ಜೋರು ಮಳೆ ಬಂದಾಗ ಸೋರ್ತಾ ಇದೆ. ನಮಗೆ ಊಟವನ್ನು ಆ ಕಡೆ ಮೇಲಕ್ಕೆ ಮಕ್ಕಳಿಗೆ ಬಡಿಸಬೇಕಾದ್ರೆ ಎತ್ತಿಕೊಂಡು ಹೋಗಲಿಕ್ಕೆ ಕಷ್ಟ ಆಗ್ತದೆ. ಯಾಕೆಂದರೆ ನೆಲ ಸೋರುವಿಕೆಯಿಂದ ಇದು ಜಾರ್ತಾ ಉಂಟು ನೆಲವು. ಬೀಳ್ತೇವೆ, ಎಲ್ಲಿ ಬೀಳ್ತೇವೆ ಬೀಳ್ತೇವೆ ಅಂತ ಒಂದು ಭಯವು ನಮ್ಮಲ್ಲಿ ನಿರ್ಮಾಣ ಆಗ್ತಾ ಉಂಟು. ಎಲ್ಲಿ ಬಿದ್ದು ನಮ್ಮ ಕೈಕಾಲಿಗೆ ಏನಾದರೂ ಏಟಾಗ್ತದಂತ ಅಂತ ಒಂದು ಹೆದರಿಕೆ ಆಗ್ತಾ ಉಂಟು ನಮಗೆ. ಮತ್ತು ಅದಲ್ಲದೆ ಮೇಲೆ ಮಕ್ಕಳನ್ನು ಊಟಕ್ಕೆ ಲೈನಾಗಿ ಕುಳಿತು ಮಕ್ಕಳು ಕುಳಿತುಕೊಂಡಾಗ ಅಲ್ಲಿ ಕೂಡ ಜೋರು ಮಳೆಗೆ ಸೋರ್ತದೆ. ಆಗ ಮಕ್ಕಳಿಗೆ ಬಡಿಸುವುದು ಯಾವ ರೀತಿ ಅಂತ ನಾವು ಊಟವನ್ನು ಎತ್ತಿ ಬಡಿಸಬೇಕಾದ್ರೆ ಅಲ್ಲಿ ಕೂಡ ಜಾರುವಂಥ ಪರಿಸ್ಥಿತಿ ಇರ್ತದೆ. ಹಾಗೆ ನಮಗೆ ಬಡಿಸಲಿಕ್ಕೆ ಮಳೆಯ ಟೈಮ್ನಲ್ಲಿ ಭಾರಿ ಕಷ್ಟ ಆಗ್ತದೆ, ಎತ್ತಿಕೊಂಡು ಹೋಗ್ಲಿಕ್ಕೂ ಕೂಡ ಕಷ್ಟ ಆಗ್ತದೆ. ಎಲ್ಲಿ ಕೂಡಿದು ಈ ಒಂದು ನಮ್ಮ ಕಟ್ಟಡದ ಕಾಮಗಾರಿ ಎಲ್ಲಿ ಕೂಡ ಸೋರುವಿಕೆಯೇ ಕಾಣುವುದು ನಮಗೆ. ಇಲ್ಲಿ ಬಿಸಿಯೂಟದ ಒಳಗೂ ಕೂಡ ಸೋರ್ತದೆ, ಹೊರಗೂ ಕೂಡ ಸೋರ್ತದೆ. ಮತ್ತು ಅಲ್ಲಿ ಶಾಲೆಯಲ್ಲಿ ಕೂಡ ಹಾಗೆ ಹೊರಗಡೆ ಜಗಲಿಯಲ್ಲಿ ಊಟ ಬಡಿಸುವಾಗಲೂ ತುಂಬ ಕಷ್ಟ ಆಗ್ತದೆ ಸೋರುವಿಕೆಯಿಂದ. ಅಧಿಕಾರಿಗಳು ಬಂದಾಗೆಲ್ಲ ನಾವು ಹೇಳಿದ್ದೇವೆ, ಇಲ್ಲಿ ಸೋರ್ತಾ ಉಂಟು, ಅಲ್ಲಿ ಕೂಡ ಮಳೆಗೆಲ್ಲ ತೋರಿಸಿದ್ದೇವೆ, ಊಟ ಬಡಿಸಲಿಕ್ಕೆ ಕಷ್ಟ ಆಗ್ತಾ ಉಂಟು ಅಂತೇಳಿ. ಸರಿ ಮಾಡ್ತೇವೆ ಅಂತ ಭರವಸೆ ಕೊಟ್ಟಿದ್ದಾರೆ. ಈ ತನಕ ಯಾರು ಕೂಡ ಬರಲಿಲ್ಲ. ಪಂಚಾಯತಿನವರಿಗೂ ಕೂಡ ಹೇಳಿದ್ದೇವೆ, ಅಲ್ಲಿ ತೋರಿಸಿದ್ದೇವೆ ಅವತ್ತು ಬಂದಾಗ ಇಲ್ಲಿ ಹೀಗೆ ಆಗಿದೆ ಅಂತೇಳಿ. ಇದನ್ನು ಇಷ್ಟರ ತನಕ ಸರಿ ಮಾಡಲಿಲ್ಲ. ಮುಂದಿನ ಕ್ರಮ ಸರ್ಕಾರದವರು ಕೈಗೊಳ್ಳಬೇಕಂತ ಕೇಳಿಕೊಳ್ಳುವುದು, ಇದನ್ನು ಸರಿಪಡಿಸಬೇಕು, ಈ ಶಾಲೆಯನ್ನು ದುರಸ್ತಿ ಸರಿಯಾಗಿ ಮಾಡಬೇಕು ಅಂತೇಳಿ.
ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳೋದು ಅಷ್ಟು ಸುಲಭದ ಮಾತಲ್ಲ. ಆದರೂ ಕೂಡ ಶಾಲೆಯ ಶಿಕ್ಷಕರು ಮತ್ತು ಶಾಲಾಭಿವೃದ್ಧಿ ಸಮಿತಿಯ ಸತತ ಪರಿಶ್ರಮದಿಂದ ತಕ್ಕ ಮಟ್ಟಿಗೆ ತಾತ್ಕಾಲಿಕ ಪರಿಹಾರಗಳನ್ನು ಕಂಡುಕೊಳ್ತಾ ಇದ್ದಾರೆ.
ಆದರೆ ಇಂದಲ್ಲ ನಾಳೆ ಈ ಶಾಲೆಯ ಸಮಸ್ಯೆಗೆ ಶಾಶ್ವತ ಪರಿಹಾರವನ್ನ ಕಂಡುಕೊಳ್ಳೋದು ಅನಿವಾರ್ಯವಾಗಿದೆ. ಈ ಬಗ್ಗೆ ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದ ಪ್ರಕಾಶ್ ಅವರನ್ನ ಮಾತನಾಡಿಸಿದಾಗ ಈ ಶಾಲೆಯಲ್ಲಿರುವ ಸಮಸ್ಯೆಗಳ ಬಗ್ಗೆ ವಿವರಿಸಿದ್ದಾರೆ.
ನನ್ನ ಹೆಸರು ಪ್ರಕಾಶ್ ಅಂತ ಹೇಳ್ಬಿಟ್ಟು ಈ ಸಲ ಎಸ್ ಎಂ ಸಿ ಅಧ್ಯಕ್ಷನಾಗಿದ್ದೇನೆ.
ಏನು ಸಮಸ್ಯೆ?
ಇದಕ್ಕಿಂತ ಮುಂಚೆ ಸದಸ್ಯನಾಗಿ ಕೆಲಸ ನಿರ್ವಹಿಸಿದ್ದೆ ಇಲ್ಲಿ. ಇದೇ ಥರ ಈ ಕಟ್ಟಡಕ್ಕೆ ಪಂಚಾಯತಿಗಾಗಲಿ ಅಥವಾ ಶಿಕ್ಷ ಇಲಾಖೆಗೆಲ್ಲ ನಾವು ಮನವಿ ಮಾಡಿದ್ದೆವು. ಅದು ಯಾವುದೇ ರೀತಿಯ ಇದು ಕೂಡ ತೆಗೆದುಕೊಳ್ಳ ಕೊಳ್ಳಿಲ್ಲ ಅವರು. ಈಗ ಮಕ್ಕಳು ಊಟಕ್ಕೆ ಕೂರುವಾಗ ಅಲ್ಲಿ ನೀರೆಲ್ಲ ಸೋರ್ತದೆ ಮಧ್ಯಾಹ್ನದ ಹೊತ್ತಲ್ಲಿ, ಭಾಳ ತೊಂದರೆ ಆಗ್ತದೆ. ಇದಕ್ಕೆ ಸರ್ಕಾರದ ವತಿಯಿಂದಾಗಲಿ ಇಲಾಖೆಯಿಂದ ಏನಾದರೊಂದು ವ್ಯವಸ್ಥೆ ಮಾಡಿಕೊಡಬೇಕಂತ ಹೇಳ್ಕೊಳ್ತಿದ್ದೇನೆ.
ಈಗ ಸರ್ಕಾರ ಸರ್ಕಾರಿ ಶಾಲೆಗೆ ಮಕ್ಕಳ ಕಳಿಸಿ ಅಂತೇಳಿ ಇದು ಮಾಡ್ತಾ ಇದೆ. ಆದರೆ ಈ ಸಲ ಈ ಬಾರಿ ಹೀಗೆ ಶಾಲೆ ಎಲ್ಲ ಹೀಗೆ ಇದ್ರೆ ಯಾರಾದರೂ ಶಾಲೆ ಮಕ್ಕಳು
ಹೌದು, ಈಗೀಗ ನೋಡಿ ಈ ಥರ ಎಲ್ಲ ಸೋರ್ತಿದ್ರೆ ಮಕ್ಕಳನ್ನ ಕಳಿಸೋರು ಸ್ವಲ್ಪ ಇದಾಗ್ತಾರೆ, ಓ ಇದೆಲ್ಲ ಬೀಳೋ ಹಂತದಲ್ಲಿದೆ ಅನ್ನುವ ಪರಿಸ್ಥಿತಿಯಲ್ಲಿ ಖಾಸಗಿ ಶಾಲೆಗಳಿಗೆ ಕಳಿಸುವಂಥ ಪರಿಸ್ಥಿತಿ ಬರ್ತದೆ. ಅದಕ್ಕಾಗಿ ಸರ್ಕಾರಿ ಶಾಲೆಗಳನ್ನ ಇನ್ನೂ ಉಳಿಬೇಕಾದರೆ ಇದರ ಮೇಲ್ಛಾವಣಿ ಅದೆಲ್ಲ ಸರಿ ಮಾಡಿದರೆ ಮಾತ್ರ ಸರ್ಕಾರಿ ಶಾಲೆ ಉಳಿಬೋದು ಅಷ್ಟೇ.
ಈಗ ಕಳೆದ ಬಾರಿಗಿಂತ ಕಳೆದ ಬಾರಿಗಿಂತ ಈ ಬಾರಿ ಸ್ವಲ್ಪ ಮಕ್ಕಳು ಕಡಿಮೆ ಆಗಿದ್ದಾರೆ. ಯಾಕಂದರೆ ಶಾಲೆಯಲ್ಲಿ ಪರಿಸ್ಥಿತಿ ಸರಿ ಇಲ್ಲ ಅಂತೇಳಿ ಅನ್ನೋ ಆರೋಪಗಳು ಕೆಲವು ಪೋಷಕರು ಹೇಳ್ತಾ ಇದ್ದಾರೆ. ಅದು ನಿಜ?
ಹೌದು, ಕಳೆದ ವರ್ಷ ಮಕ್ಕಳು ಜಾಸ್ತಿ ಸಂಖ್ಯೆ ಇತ್ತು, ಈ ಸಲ ಎಂಬತ್ತೆರಡು ಮಕ್ಕಳು ಸಂಖ್ಯೆ ಇದೆ. ಆದರೆ ವಿದ್ಯಾಭ್ಯಾಸದಲ್ಲಿ ಯಾವುದು ತೊಂದರೆ ಇಲ್ಲ, ಇಲ್ಲಿ ತುಂಬ ಚೆನ್ನಾಗಿ ನಡೀತಿದೆ ಶಿಕ್ಷಣದಲ್ಲಿ, ಒಳ್ಳೆಯ ಶಿಕ್ಷಣ ನಡೀತಿದೆ ಇದರಲ್ಲಿ.
ಒಳ್ಳೆ ಶಿಕ್ಷಣ ಕೊಡ್ತಾರೆ. ಶಾಲೆ ಛಾವಣಿ ಮಾತ್ರ.
ಹಾಂ, ಶಾಲೆ ದುರಸ್ತಿ ಒಂದು ಸರಿ ಮಾಡಬೇಕಷ್ಟೆ.
ಅದೇನೇ ಇರಲಿ, ಇತ್ತೀಚೆಗೆ ಉಜಿರೆಯ ಹಳೆಪೇಟೆಯಲ್ಲಿರುವ ಸರ್ಕಾರಿ ಶಾಲೆಯು ಇದೇ ರೀತಿ ಹಳೆಯದಾಗಿ ಕೊನೆಗೆ ಮೇಲ್ಛಾವಣಿಯೇ ಕುಸಿದು ಬಿತ್ತು. ಆದರೂ ಸರ್ಕಾರ ಮಾತ್ರ ಎಷ್ಟೇ ಮನವಿ ಮಾಡಿದ್ರೂ ಕೂಡ ಅದರ ದುರಸ್ತಿ ಬಗ್ಗೆ ತಲೆ ಕೆಡಿಸಿಕೊಂಡಿರಲಿಲ್ಲ. ಕೊನೆಗೆ ಅನೇಕ ಸಾಮಾಜಿಕ ಸೇವಾ ಕಾರ್ಯಗಳನ್ನು ಮಾಡ್ತಾ ಮನೆ ಮಾತಾಗಿರುವಂತಹ ಉಜಿರೆಯ ಉದ್ಯಮಿ ಮೋಹನ್ ಕುಮಾರ್ ಅವರ ನೇತೃತ್ವದ ಬದುಕು ಕಟ್ಟೋಣ ಬನ್ನಿ ತಂಡವು ಮುಂದೆ ಬಂದು ಇತರ ಸಂಘ ಸಂಸ್ಥೆಗಳ ನೆರವಿನೊಂದಿಗೆ ಆ ಶಾಲೆಯನ್ನ ಯಾವ ಖಾಸಗಿ ಶಾಲೆಗೂ ಕಡಿಮೆ ಇಲ್ಲ ಎಂಬಂತೆ ಪುನರ್ನಿರ್ಮಾಣ ಮಾಡಿಕೊಟ್ಟಿತ್ತು. ಇದೀಗ ನಿಡ್ಲೆಯ ಈ ಶಾಲೆಯು ಕೂಡ ಅದೇ ಹಾದಿಯಲ್ಲಿ ಸಾಗಿ ಕುಸಿಯುವ ಮುನ್ನ ಸರ್ಕಾರವು ಎಚ್ಚೆತ್ತು ಶಾಲೆಯ ಮೇಲ್ಛಾವಣಿಯನ್ನ ಸಂಪೂರ್ಣವಾಗಿ ದುರಸ್ತಿ ಮಾಡುವತ್ತ ಗಮನ ಹರಿಸಬೇಕಾಗಿದೆ. ಸರ್ಕಾರಿ ಶಾಲೆಗಳು ಉಳಿಬೇಕು ಮತ್ತು ಇನ್ನಷ್ಟು ಬೆಳಿಬೇಕು ಎಂಬುದೇ ನಮ್ಮೂರ ಸುದ್ದಿ ವಾಹಿನಿಯ ಆಶಯ.
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.